ಈ ಪೊಲೀಸರು ಸುಮೋಟೋ ಕೇಸ್ ಯಾಕೆ ಹಾಕಿದ್ರು ಮತ್ತೆ ತೆಗೆದ್ರು ಯಾಕೆ?
ಈಗ ಅದು ಪೊಲೀಸರಲ್ಲಿ ಪೊಲೀಸರಲ್ಲಿ ಅಲ್ಲಿ ಪೊಲೀಸರ ನಡವಳಿಕೆಯನ್ನು ನಾನು ಪ್ರಶ್ನೆ ಮಾಡ್ತೇನೆ.
ಅದು ಅಲ್ಲ, ಯಾರೋ ಒತ್ತಡ ಹಾಕ್ತಾರೆ, ಯಾರೋ ಹೇಳ್ತಾರೆ, ಒತ್ತಾಯ ಮಾಡ್ತಾರೆ ಅಂತ ಕೇಸ್ ಮಾಡೋದಾ ಅಲ್ಲ ತೆಗೆಯುದಾ?
ಅದು ತಪ್ಪಾಗಿದೆ ಅಂತ ಹೇಳ್ತಕ್ಕಂಥ ಅವರ ಮೇಲೆ ಕ್ರಮ ಕೈಗೊಳ್ಳುವಂಥದ್ದು ಕೂಡ ಆಗಬೇಕು ಅಂತ ಹೇಳುವಂಥದ್ದು ನಮ್ಮ ಒತ್ತಡಗಳು ಇದೆ.
ಅಲ್ಲ, ಯಾ ಅಲ್ಲಿ ಯಾರು ತಪ್ಪಾಗಿದೆ ಅಂತ?
ಅಲ್ಲ, ಈಗ ಮಾಡಿರ್ತಕ್ಕ ತಪ್ಪುಗಳನ್ನ ಮಾಡಿರ್ತಕ್ಕಂಥದ್ದು ಅದು ಸರಿಯಲ್ಲ ಅನ್ನುವಂಥದ್ದು ಕೂಡ ನಾವು ಯಾವ ಯಾವುದೇ ಸಂದರ್ಭದಲ್ಲಿ ನಮಗೆ ಯಾವ ಓಟಿಗಾಗಿ ಮಾತಾಡ್ತಕ್ಕಂಥ ಮನುಷ್ಯ ರಮನಾಥ್ರೆ ಯಾವತ್ತೂ ಅಲ್ಲ, ಇವತ್ತಿಗೂ ಕೂಡ ಅಲ್ಲ.
ಅಲ್ಲ ಸರ್, ಈಗ ಯಾವುದು?
ಅಲ್ಲ ರೈಕಡೆ ಈಗ ಈಗ ರಸ್ತೆಯಲ್ಲಿ ನಮಾಜು ಮಾಡುವುದು ತಪ್ಪೇ, ಅಲ್ಲಿ ಭಜನೆ ಮಾಡುವುದು, ರಸ್ತೆ ತಡೆ ಮಾಡಿ ಭಜನೆ ಮಾಡುವುದು, ಯಕ್ಷಗಾನ ಮಾಡುವುದು ತಪ್ಪೇ ಕಾನೂನು ಪ್ರಕಾರ.
ನಮ್ಮ ಸೈದ್ಧಾಂತಿಕ ನಿಲುವಿನಲ್ಲಿ
ಅದು ತಪ್ಪಾಗಿ ಕೇಸ್ ಮಾಡಿದಾರೆ ಅಂತ ಹೇಗೆ ಹೇಳುದು?
ಅಲ್ಲ, ಬೇರೆ ಕಡೆ ಆಗಿಲ್ಲಲ್ಲ ಇಲ್ಲಿವರೆಗೆ ಇಂಥ ಸಮಸ್ಯೆಗಳು ಸಾಕಷ್ಟು ಬಂದಾಗ ಕೂಡ ಯಾವುದೇ ಸೋಮೋಟು ಪ್ರಕರಣ ಆಗಿಲ್ಲ ಇವರೇ. ಅದಕ್ಕಾಗಿ ನಾನು ಮಾತಾಡ್ತಿರೋದು. ಈ ಜಿಲ್ಲೆಯ ಮಟ್ಟಿಗೆ ನನಗೆ ಬೇರೆ ಕಡೆ ನನಗೆ ಗೊತ್ತಿಲ್ಲ, ಈ ಜಿಲ್ಲೆಯ ಮಟ್ಟಿಗೆ ನನ್ನ ಅನುಭವದ ಪ್ರಕಾರ ನಾನು ಒಂದು ನಲವತ್ತು ವರ್ಷದ ರಾಜಕೀಯ ಒಂದು ಜೀವನದಲ್ಲಿ ನಾನು ಉಸ್ತುವಾರಿ ಮಂತ್ರಿಯಾಗಿ ಎರಡು ಸರಿ ಕೆಲಸ ಮಾಡಿದ್ದೇನೆ. ಯಾವುದೇ ಸಂದರ್ಭದಲ್ಲಿ ಇಂಥ ಸೋಮೋಟು ಮಾಡ್ತಕ್ಕಂಥ ಅದಕ್ಕಿಂತ ದೊಡ್ಡ ಪ್ರಚೋದನಕಾರಿ ಈ ಜಿಲ್ಲೆಗೆ ಬೆಂಕಿ ಹಚ್ಚತಕ್ಕಂಥ ಪ್ರಯತ್ನಗಳ ಮಾತುಗಳು ಬಂದಾಗಲೂ ಸೋಮೋಟು ಕೇಸ್ ಆಗಿಲ್ಲ.
ಹಾಕಿಲ್ಲ.
ಈಗ ಪೊಲೀಸರು ಪೊಲೀಸರು ಆ ಷಡ್ಯಂತ್ರದಲ್ಲಿ ಭಾಗವಹಿಸಿದ್ದಾರೆ ಅಂತ ಹೇಳ್ತೀರ ನೀವು.
ಅದನ್ನು ನಾವು ಅರ್ಥ ಮಾಡಬೇಕು. ಇದಕ್ಕೆ ಯಾಕೆ ಅಂತ ಹಾಂ
ಪೊಲೀಸರು ಆ ಷಡ್ಯಂತ್ರದಲ್ಲಿ
ಅಲ್ಲಲ್ಲ,
ಅಲ್ಲ
ಭಾಗವಹಿಸಿದ್ದಾರೆ.
ಪೊಲೀಸರು ಅದು ನನಗೆ ಗೊತ್ತಿಲ್ಲ, ಅದನ್ನು ನಾವು ತಿಳ್ಕೊಳ್ತೇವೆ ಹೇಗೆ ಅಂತೇಳಿ.
ಅಲ್ಲ, ಕೇಸು ಹಿಂಪಡೆದ ಕಾರಣ ಈಗ ಸಾರ್ವಜನಿಕ ರಸ್ತೆಯಲ್ಲಿ ಹಾಗಾದ್ರೆ ಇನ್ನು ಇನ್ನು ಮಾಡ್ಬೋದಲ್ವಾ? ರಸ್ತೆ ತಡೆ ಮಾಡಿ, ಅಲ್ಲಲ್ಲ ರಸ್ತೆ ತಡೆ ಮಾಡಿ, ಅಲ್ಲಲ್ಲ ರಸ್ತೆ ತಡೆ ರೈಕಡೆ ಈಗ ಇಲ್ಲಿ ಪ್ರಶ್ನೆ ಅಲ್ಲಲ್ಲ
ಸಾರ್ವಜನಿಕ ಭಾಗದ ಏನು ಯಾ ಎಲ್ಲಿ ಮಾಡ್ತಾ ಇಲ್ಲ, ಅದು ಬೇ ಅದು ಬೇಕಾಗಿದೆ. ಎಲ್ಲಿ ಮಾಡ್ತಾ ಇಲ್ಲ ಈಗ ಮಾಡ್ಬೋದು ಅಂತ ಹೇಳುವಂಥದ್ದು ಬೇರೆ ವಿಷಯ. ಮಾಡುವ ಒಂದು ಸಣ್ಣ ಅಚ ಒಂದು ಸಣ್ಣ ಆಗುತ್ತೆ ಘಟನೆ, ಮಸೀದಿಯಲ್ಲಿ ಜಾಗ ಇಲ್ಲದಾಗ ಹೊರಗೆ ಬರ್ತಾರೆ, ಅದು ಅದನ್ನು ದೊಡ್ಡ ಅದು ಒಂದು ದೇವರ ಪ್ರಾರ್ಥನೆ, ಏನೋ ಅನಾಗರಿಕ ಕೆಲಸ ಮಾಡಿಲ್ಲ.
ಅದು
ನಾನು ಸತ್ಯ ಹೇಳಬೇಕು, ನನ್ನ ಮನಸ್ಸು ಹೇಳೋದು, ನಾನು
ಅಷ್ಟೇ ಬತ್ತದ ಐನಾಜಿ ವರ್ಷಡ್ ಮಲ್ತೊಂದುಲ್ಲೆರ್.
ಅಲ್ಲ ನಮ್
ವೈಯಕ್ತಿಕವಾಗಿ ದೇವರ ಪ್ರಾರ್ಥನೆ ಮಾಡುವಂಥದ್ದು ಅದು ನಿಮಗೂ ನಮಗೂ ಒಂದೇ ದೇವರು ಅಲ್ಲಿ ಹೇಳೋದು.
ಅಲ್ಲ ನಾವು ನಮಾಜ್ ಒಂದು ಮಾತಾಡುದಲ್ಲ, ಬಾಕಿದ್ದು ಯಕ್ಷಗಾನ ಇರ್ಬೋದು.
ನಿ ನಿಮ್ಮ ಹ್ಞೂ
ರಸ್ತೆ ತಡೆ ಮಾಡಿ ಯಕ್ಷಗಾನ ಮಾಡ್ತಾರೆ, ರಸ್ತೆ ತಡೆ ಮಾಡಿ ಭಜನೆ ಮಾಡ್ತಾರೆ. ನೀವು ಎಲ್ಲವನ್ನು ಖಂಡಿಸಬೇಕು ಅಂತ ಹೇಳುದು ನಾವು.
ಅದನ್ನು ನಾನು ಹೇಳಿದ್ದೆ ಒಂದು ಏನಂತಂದರೆ, ಅದನ್ನು ಮಾಡಬೇಕಾದ್ರೆ ಎಲ್ಲವನ್ನ ಮಾಡಬೇಕಲ್ಲ. ಸೋಮೋಟೋ ಕೇಸ್ ಅದು ಅಂಥದ್ದಲ್ಲ. ಅದನ್ನು ಎಲ್ಲವೂ ಕೂಡ ಇದನ್ನು ಒಂದು ದೊಡ್ಡ ರಂಪಾಟ ಮಾಡಬೇಕಾದ ಅಗತ್ಯ ಇಲ್ಲ. ಅದು ಅಲ್ಲಲ್ಲಿ ಸುಧಾರಿಸಬೇಕಾದಂಥ ವಿಚಾರ, ಸಾಮಾನ್ಯ ಸಣ್ಣ ವಿಷಯ. ಅದು ಸ್ಥಳೀಯ ಮಟ್ಟದಲ್ಲಿ ಯಾ ಒಬ್ಬ ಇದರ ಉದ್ದೇಶ ಏನು, ಅದಕ್ಕೆ ಇದಕ್ಕೆ ಒಂದು ಪ್ರಚಾರ ಕೊಟ್ಟು ಇದೊಂದು ಘರ್ಷಣೆಗೆ ಕಾರಣವಾಗಿ ಮತೀಯ ಕೋಮು ಸಾಮರಸ್ಯ ತೊಂದರೆ ಆಗಿ ಇಲ್ಲಿ ಘರ್ಷಣೆ ಆಗಬೇಕು ಅನ್ನುವಂಥ ಉದ್ದೇಶ. ಆ್ಯಕ್ಚುಲಿ ಅವರ ಮೇಲೆ ಕ್ರಮವನ್ನು ಕೈಗೊಳ್ಳುವ ಯಾರು ಇದಕ್ಕೆ ಕ್ಯಾಸೆಟ್ ಮಾಡಿದೆ, ನನ್ನ ನನ್ನ ವೈಯಕ್ತಿಕ ಅಭಿಪ್ರಾಯ, ಮಾಡಿದವರ ಮೇಲೆ ಕ್ರಮವನ್ನು ಕೈಗೊಳ್ಳಬೇಕು.
ಧನ್ಯವಾದ ಬುಡ್ರೆ ಧನ್ಯವಾದ. ಧನ್ಯವಾದ ಪಂದ್ ಬುಡ್ರೆ ಮಲ್ಲೆ.
ನಾವು ಅವರಿವರ ಮಾತು ಆಡುವಂಥದ್ದಲ್ಲ. ನಮಗೆ ಕೂಡ ಸಾಮಾಜಿಕ ಬದುಕಿನಲ್ಲಿ ನಮಗೆ ಕೆಲವು ಸಾರಿ ತೊಂದರೆಗಳಾಗಿರ್ಬೋದು, ಆದರೆ ನಮ್ಮ ಸೈದ್ಧಾಂತಿಕ ನಿಲುವಿನಲ್ಲಿ ಯಾವತ್ತೂ ಕೂಡ ವ್ಯತ್ಯಾಸ ನಾನು ಮಾಡೋದಿಲ್ಲ. ನಾವು ಜಾತ್ಯತೀತ ನಿಲುವಿಗೆ ಬದ್ಧರಾಗಿರ್ತಕ್ಕಂಥದ್ದು, Congress ಪಕ್ಷ ಕೂಡ ಆ ನಿಲುವಿಗೆ ಬದ್ಧ, ಎಲ್ಲರನ್ನೂ ಕೂಡ ಸಮಾನವಾಗಿ ಕಾಣ್ತಕ್ಕಂಥ ಒಂದು ದೃಷ್ಟಿಯಲ್ಲಿ ಈ ವಿಚಾರವನ್ನು ನಾನು ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ನನ್ನ ವೈಯಕ್ತಿಕ ಅಭಿಪ್ರಾಯ, ಇದೊಂದು ಅನಗತ್ಯವಾದಂಥ ವಿಚಾರ ಅಂತ ಹೇಳೋದು. ನೋಡಿ, ಮಸೀದಿಯ ಹೊರಗಡೆ, ಮಸೀದಿಯಲ್ಲಿ ಸ್ಥಳಾವಕಾಶ ಇಲ್ಲದ ಹೊರಗೆ ಬರ್ತಾರೆ. ಅದನ್ನು ಇಷ್ಟು ಅದು ಯಾರು ಅದಕ್ಕೆ ಅದನ್ನು ಹೊರಗಡೆ ತಂದು ಪ್ರಚಾರ ಮಾಡಿದ್ದಾರೆ ಅನ್ನೋದು ಕೂಡ ಭಾಳ ಮುಖ್ಯವಾಗಿ ಬೇಕಾಗಿರ್ತಕ್ಕಂಥದ್ದು. ಈ ಸನಾ ಯಾರು ಹಿಂದೂಗಳಿರ್ಬೋದು, ಮುಸ್ಲಿಮರಿರ್ಬೋದು, ಕ್ರೈಸ್ತ ಕ್ರೈಸ್ತರಿರ್ಬೋದು, ಅವರವ್ರ ಕಾರ್ಯಕ್ರಮಗಳು ಕೆಲವು ಸಾರಿ ನೋಡಿ ಗುರ್ಜಿ ಆಗುತ್ತೆ. ರಸ್ತೆ ಮಧ್ಯೆ ಒಳಗಡೆ ತಾಮರ ರಸ್ತೆಯಲ್ಲಿ ಕಂಬ ಹಾಕ್ತಾರೆ, ಅನುಮತಿ ಪಡ್ಕೊಂಡು ಮಾಡಿರ್ಬೋದು. ಆದರೆ ಇಂಥ ಸಂದರ್ಭದಲ್ಲಿ ಇದೊಂದು ಸಣ್ಣ ಸಮಸ್ಯೆಯನ್ನು ಇಷ್ಟು ರಂಪಾಟ ಮಾಡಿರ್ತಕ್ಕಂಥದ್ದು ಕೂಡ ಸರಿಯಲ್ಲ.